ನಮಸ್ಕಾರ ಸ್ನೇಹಿತರೆ, SNC ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಈ ದಿನ ನಾನು ಉಳಿದಿರ್ತಕ್ಕಂತಹ ಐದಾರು ಬಗೆಯ ತರಕಾರಿಗಳನ್ನು ಬಳಸ್ಕೊಂಡ್ಬಿಟ್ಟು ಈರುಳ್ಳಿ ಹಾಗೂ ಬೆಳ್ಳುಳ್ಳಿಯನ್ನು ಬಳಸದೇನೆ ಒಂದು ಸಾರು ಮಾಡ್ತಾಯಿದ್ದೀನಿ. ಅತ್ಯಂತ ರುಚಿಕರವಾಗಿ ಆರೋಗ್ಯಪೂರ್ಣವಾಗಿರ್ತಕ್ಕಂತಹ ಈ ಸಾರು ದಿಢೀರಂತ ತಯಾರಿಸ್ಬೋದು. ಜಾಸ್ತಿ ಖರ್ಚು ಇಲ್ಲ, ಜಾಸ್ತಿ ಸಮಯನೂ ಇದು ತಗೊಳ್ಳೋದಿಲ್ಲ. ಇದಕ್ಕೆ 2 ಮೂಲಂಗಿ, 2 ಟೊಮೆಟೊ, 2 ಆಲೂಗಡ್ಡೆ, ಒಂದು 3-4 ಬದನೆಕಾಯಿ, ಈರುಳ್ಳಿ, ಒಂದು 10-12 ಬೀನ್ಸ್ ಇಷ್ಟು ಉಳಿದಿತ್ತು ನನ್ನ ಹತ್ರ. ಅದಷ್ಟನ್ನು ಬಳಸ್ಕೊಂಡು ಒಂದು ದಿಢೀರಂತ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು 100 ಗ್ರಾಮ್ ಬೇಳೆಯನ್ನು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಕುಕ್ಕರ್ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ಅದಕ್ಕೇ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ತರಕಾರಿಗಳನ್ನಷ್ಟನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಕುಕ್ಕರ್ಲಿಟ್ಟು ಇದನ್ನು 2 ವಿಸಲ್ ಮಾಡ್ಕೊಳ್ಳೋಣ.
1.5 ಚಮಚ ಕೊತ್ತಂಬರಿ ಪೌಡರ್, ಅರ್ಧ ಚಮಚ ಮೆಂತ್ಯ ಪೌಡರ್, 1.5 ಚಮಚ ಕೆಂಪು ಮೆಣಸಿನ ಪೌಡರ್, ಅರ್ಧ ಮುಕ್ಕಾಲು ಚಮಚ ಜೀರಾ ಪುಡಿ, ಅರ್ಧ ಚಮಚ ಅರಿಶಿನ ಪುಡಿ. ಇದಿಷ್ಟು ಸಾಂಬಾರನ್ನು ಇದಕ್ಕೆ ಮಿಕ್ಸಿಗೆ ಸೇರಿಸ್ಕೊಳ್ಳೋಣ. ಇವಾಗ ಒಂದು
ಅರ್ಧ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ಳೋಣ. ಇಷ್ಟು ಸಾಕು. 2 ಟೊಮೆಟೊ ಬಳಸಿರೋದ್ರಿಂದ ಅದಕ್ಕೆ ಇನ್ನೂ ಹುಳಿಗೆ ಏನು ಹಾಕೋದು ಬೇಡ. ಇದಿಷ್ಟನ್ನು ಸೇರಿಸ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಒಂದು 4 ಚಮಚ ತೆಂಗಿನೆಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ಒಂದು ಒಗ್ಗರಣೆ ಮಾಡಲಿಕ್ಕೆ. ಅದಕ್ಕೆ ಒಂದು 3/4 ಚಮಚದಷ್ಟು ಹಿಂಗನ್ನು ಹಾಕ್ತಾಯಿದ್ದೀನಿ ಎಣ್ಣೆ ಬಿಸಿ ಆದಮೇಲೆ. ಅದ್ರ ಜೊತೆಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಚಟಪಟ ಅಂದಮೇಲೆ ಒಣಮೆಣಸಿನ್ಕಾಯಿ 4-6 ತುಂಡುಗಳು, ಒಂದಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ರುಬ್ಕೊಂಡಿರೋ ಮಸಾಲೆಯನ್ನು ಸೇರಿಸ್ಬಿಟ್ಟು ಒಂದು 2 ನಿಮಿಷ ಆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. 2 ನಿಮಿಷ ಫ್ರೈ ಮಾಡಿದರೆ ಸಾಕು. ನಂತರದಲ್ಲಿ ನಾವು ಬೇಯಿಸ್ಕೊಂಡಿರೋ ತರಕಾರಿ ಬೇಳೆಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಬೇಕು. ಅದು ತುಂಬ ಕುದಿ ಬಂದು ಒಂದು 3-4 ನಿಮಿಷ ಆದರೂ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಾಗ ಅವು ಮಸಾಲೆ ಎಲ್ಲ ಹೀರ್ಕೊಂಡು ಹೋಳುಗಳೆಲ್ಲ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಆಗುತ್ತೆ.
ಬಹಳ ಬೇಗವಾಗಿ ಮಾಡ್ತಕ್ಕಂಥ ರೆಸಿಪಿ. ತಕ್ಷಣಕ್ಕೆ ಅತಿಥಿಗಳು ಬಂದಾಗ ಆಗಲಿ, ಬರೀ ಅನ್ನಕ್ಕೆ ಅದನ್ನು ಬಳಸ್ಕೊಳ್ಳೋದಾಗಲಿ ಮಾಡೋಕ್ಕೆ ಬಹಳ ಸುಲಭವಾಗಿ ಮಾಡ್ತಕ್ಕಂಥ ರೆಸಿಪಿ ಇದು. ತುಂಬ ಟೇಸ್ಟಿಯಾಗಿಯೂ ಇರುತ್ತೆ, ತುಂಬ ರುಚಿಕಟ್ಟಾಗಿರುತ್ತೆ. ಒಂದು ಸಲ ಮಾಡಿ ಸ್ನೇಹಿತರೆ. ರೆಸಿಪಿ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ನಮಸ್ಕಾರ.